ನಿಮ್ಮ ಸ್ಮಾರ್ಟ್ ಫೋನ್ ಬದಿಗಿಡುವಂತ ತಂತ್ರಜ್ಞಾನ ಬಂದ್ಬಿಟ್ಟಿದ್ಯಾ? ಇನ್ಮುಂದೆ ನೀವು ಧರಿಸಿದ ಕನ್ನಡಕದಿಂದಲೇ ಸ್ಮಾರ್ಟ್ ಫೋನ್ನ ಎಲ್ಲ ಕೆಲಸವೂ ಆಗಲಿದ್ಯಾ? ಅಂಗೈನಲ್ಲೇ ಆಕಾಶ ಅನ್ನುವಂತೆ ಕನ್ನಡಕದ ಪರದೆಯಲ್ಲೇ ಇಡೀ ಪ್ರಪಂಚ ನಿಮ್ಮ ಮುಂದೆ ಅನಾವರಣಗೊಳ್ಳುವ ಬಗೆ ಹೇಗೆ? ಮೆಟಾದಿಂದ ಕ್ರಾಂತಿಕಾರಿ ಸ್ಮಾರ್ಟ್ ಗ್ಲಾಸ್ ಬಿಡುಗಡೆ. ಇನ್ನು ನಿಮ್ಮ ಕಣ್ಣ ಮುಂದೆನೇ ತೆರೆದುಕೊಳ್ಳಲಿದೆ ಡಿಜಿಟಲ್ ಜಗತ್ತು. ನೀವು ಸಿನಿಮಾ ಥಿಯೇಟರ್ನಲ್ಲಿದ್ದಾಗ ಫೋನ್ ಹೊರತೆಗೆಯದೆ ಹಾಗೆ ಮೆಸೇಜ್ಗೆ ಉತ್ತರಿಸೋಕೆ ಸಾಧ್ಯವಾದ್ರೆ ಹೇಗಿರತ್ತೆ? ಅಥವಾ ಹತ್ತಿರದ ಕಾಫಿ ಶಾಪ್ಗೆ ದಾರಿ ತಿಳಿಯೋಕೆ ಫೋನ್ನತ್ತ ನೋಡೋ ಬದಲು ನಿಮ್ಮ ಕಣ್ಣು ಮುಂದೆನೇ ಆ ಮ್ಯಾಪ್ ಮೂಡಿದ್ರೆ ಹೇಗಿರ್ಬೋದು? ಇದು ಈಗ ಕೇವಲ ಕಲ್ಪನೆಯಲ್ಲ. ಫೇಸ್ಬುಕ್ನ ಮಾತೃ ಸಂಸ್ಥೆಯಾದ ಮೆಟಾ ತನ್ನ ವಾರ್ಷಿಕ ಕನೆಕ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ ಕಾರ್ಯಕ್ರಮದಲ್ಲಿ ಇಂಥದ್ದೇ ಒಂದು ಭವಿಷ್ಯದ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಅನಾವರಣಗೊಳಿಸಿದೆ. ಹಾಗಾದ್ರೆ ಮೆಟಾ ಪರಿಚಯಿಸಿರುವ ಈ ಹೊಸ ಗ್ಯಾಜೆಟ್ ಯಾವುದು? ಇದರ ವಿಶೇಷತೆಗಳೇನು? ಇದು ನಮ್ಮ ಸ್ಮಾರ್ಟ್ಫೋನ್ಗಳ ಜಾಗವನ್ನ ಆಕ್ರಮಿಸಲಿದೆಯಾ? ಮತ್ತು ಮುಖ್ಯವಾಗಿ ಇದರ ಬೆಲೆ ಎಷ್ಟು? ಮೆಟಾ ರೇ ಬ್ಯಾನ್ ಡಿಸ್ಪ್ಲೇ ಹೆಸರಿನ ಈ ಹೊಸ ಸ್ಮಾರ್ಟ್ ಕನ್ನಡಕದ ಬಗ್ಗೆ ವಿವರವಾಗಿ ತಿಳಿಯೋಣ. ಏನಿದು Meta Ray-Ban display glass? Meta ಪ್ರಸಿದ್ಧ ಐವೇರ್ ಬ್ರ್ಯಾಂಡ್ ರೇಬ್ಯಾನ್ ಸಹಯೋಗದೊಂದಿಗೆ ಈ ಹೊಸ ತಲೆಮಾರಿನ ಸ್ಮಾರ್ಟ್ ಗ್ಲಾಸ್ಗಳನ್ನು ಅಭಿವೃದ್ಧಿಪಡಿಸಿದೆ. ಇದು ಕೇವಲ ಕ್ಯಾಮೆರಾ ಅಥವಾ ಸ್ಪೀಕರ್ಗಳನ್ನು ಹೊಂದಿರುವ ಸಾಮಾನ್ಯ ಸ್ಮಾರ್ಟ್ ಗ್ಲಾಸ್ ಅಲ್ಲ. ಇದರ ಅತಿದೊಡ್ಡ ಮತ್ತು ಕ್ರಾಂತಿಕಾರಿ ವೈಶಿಷ್ಟ್ಯ ಏನು ಅಂತಂದ್ರೆ ಬಲಗಣ್ಣಿನ ಲೆನ್ಸ್ ಒಳಭಾಗದಲ್ಲಿರುವ ಒಂದು ಸಣ್ಣ ಖಾಸಗಿ ಡಿಸ್ಪ್ಲೇ. ನೀವು ಕನ್ನಡಕವನ್ನ ಧರಿಸಿದಾಗ ಈ ಪರದೆ ನಿಮ್ಮ ಕಣ್ಣಿನಿಂದ ಕೆಲವು ಅಡಿಗಳಷ್ಟು ದೂರದಲ್ಲಿರುವಂತೆ ಕಾಣುತ್ತೆ. ಇದರಲ್ಲಿ ಬರುವ ನೋಟಿಫಿಕೇಶನ್ಗಳು, ಮೆಸೇಜ್ಗಳು ಅಥವಾ ಚಿತ್ರಗಳನ್ನ ಕೇವಲ ಕನ್ನಡಕವನ್ನ ಧರಿಸಿದವರು ಮಾತ್ರ ನೋಡೋಕೆ ಸಾಧ್ಯ. ಹೊರಗಿನಿಂದ ನೋಡೋರಿಗೆ ನೀವು ಸ್ಕ್ರೀನ್ ನೋಡ್ತಿದ್ದೀರಿ ಅನ್ನೋದರ ಸುಳಿವೂ ಸಿಗೋದಿಲ್ಲ. ಇದು ಆಗ್ಮೆಂಟೆಡ್ ರಿಯಾಲಿಟಿ ಅಂದ್ರೆ ಎ ಆರ್ ತಂತ್ರಜ್ಞಾನದತ್ತ ಮೆಟಾ ಇಟ್ಟಿರುವ ಒಂದು ದಿಟ್ಟ ಹೆಜ್ಜೆ. ಈ ಕನ್ನಡಕವನ್ನ ನಿಯಂತ್ರಿಸೋಕೆ ನೀವು ಪ್ರತಿ ಬಾರಿನೂ ಅದರ ಫ್ರೇಮ್ ಮುಟ್ಟಬೇಕಿಲ್ಲ ಅಥವಾ ಹೇ ಮೆಟಾ ಅಂತ ಹೇಳಬೇಕಾಗಿಲ್ಲ. ಇದಕ್ಕಾಗಿ ಮೆಟಾ ಒಂದು ವಿಶೇಷವಾದ ನ್ಯೂರಲ್ ಬ್ಯಾಂಡ್ ಎಂಬ ರಿಸ್ಟ್ ಬ್ಯಾಂಡ್ ಅಂದ್ರೆ ಕೈ ಬಳೆಯನ್ನ ಪರಿಚಯಿಸಿದೆ. ಇದನ್ನ ಕೈಗೆ ಧರಿಸಿದಾಗ ಇದು ನಿಮ್ಮ ಸ್ನಾಯುಗಳಿಂದ ಮೆದುಳಿಗೆ ಹೋಗುವ ವಿದ್ಯುತ್ ಸಂಕೇತಗಳನ್ನ ಎಲೆಕ್ಟ್ರೋಮ್ಯೋಗ್ರಫಿ ತಂತ್ರಜ್ಞಾನದ ಮೂಲಕ ಗ್ರಹಿಸುತ್ತೆ. ನೀವು ನಿಮ್ಮ ಬೆರಳುಗಳಿಂದ ಮಾಡುವ ಸಣ್ಣ ಸನ್ನೆಗಳಾದ ಚಿಟಿಕೆ ಹೊಡೆಯೋದು, ಸ್ವೈಪ್ ಮಾಡೋದು ಅಥವಾ ಟ್ಯಾಪ್ ಮಾಡೋದನ್ನ ಇದು ಅರ್ಥ ಮಾಡಿಕೊಂಡು ಕನ್ನಡಕದ ಡಿಸ್ಪ್ಲೇಯನ್ನ ನಿಯಂತ್ರಿಸುತ್ತೆ. ಇದರಿಂದಾಗಿ ಸಭೆಯಲ್ಲಿದ್ದಾಗ ಅಥವಾ ಬೇರೆಯವರೊಂದಿಗೆ ಮಾತನಾಡುವಾಗಲೂ ನೀವು ಸದ್ದಿಲ್ಲದೆ ಮೆಸೇಜ್ಗಳಿಗೆ ಉತ್ತರಿಸಬಹುದು ಅಥವಾ ಕರೆಗಳನ್ನ ಸ್ವೀಕರಿಸಬಹುದು. ಈ ಅತ್ಯಾಧುನಿಕ ಪ್ರಮುಖ ವೈಶಿಷ್ಟ್ಯಗಳು ಮತ್ತು ಸಾಮರ್ಥ್ಯಗಳು ಹೀಗಿವೆ. Meta A I ಅಸಿಸ್ಟೆಂಟ್. ಈ ಕನ್ನಡಕ ಮೆಟಾದ ಶಕ್ತಿಶಾಲಿ ಕೃತಕ ಬುದ್ಧಿಮತ್ತೆ ಅಂದ್ರೆ ಎ I assistant ಸಂಯೋಜನೆಗೊಂಡಿದೆ. ನೀವು ನೋಡ್ತಿರುವ ವಸ್ತುವಿನ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಅದರ ಕ್ಯಾಮೆರಾ ಮೂಲಕ ಅದನ್ನ ಗ್ರಹಿಸಿ ಉತ್ತರವನ್ನ ಆಡಿಯೋ ಮತ್ತು ಡಿಸ್ಪ್ಲೇನಲ್ಲಿನ ಚಿತ್ರಗಳು ಅಥವಾ ಪಠ್ಯದ ಮೂಲಕ ನೀಡುತ್ತೆ. ಉದಾಹರಣೆಗೆ ಒಂದು ಗಿಡವನ್ನ ನೋಡಿ ಇದು ಯಾವ ಗಿಡ ಅಂತ ಕೇಳಿದ್ರೆ ಎ I ಅದರ ಹೆಸರನ್ನ ಹೇಳೋದ್ರ ಜೊತೆಗೆ ಅದರ ವಿವರಗಳನ್ನ ನಿಮ್ಮ ಕಣ್ಣ ಮುಂದಿನ ಪರದೆಯ ಮೇಲೆ ತೋರಿಸುತ್ತೆ. ಸಂವಹನ ಮತ್ತು ವಿಡಿಯೋ ಕರೆ. ವಾಟ್ಸ್ಆಪ್, ಮೆಸೆಂಜರ್ ಮತ್ತು ಇನ್ಸ್ಟಾಗ್ರಾಮ್ನಂತಹ ಆಪ್ಗಳಿಂದ ಬರುವ ಸಂದೇಶಗಳನ್ನ ನೀವು ನೇರವಾಗಿ ಕನ್ನಡಕದ ಡಿಸ್ಪ್ಲೇನಲ್ಲೇ ಓದಬಹುದು ಮತ್ತು ಧ್ವನಿಯ ಮೂಲಕವೇ ಉತ್ತರವನ್ನ ಕಳಿಸಬಹುದು. ಅಷ್ಟೇ ಅಲ್ಲ, ನೀವು ವಿಡಿಯೋ ಕರೆಗಳನ್ನು ಕೂಡ ಮಾಡಬಹುದು. ಕರೆ ಮಾಡಿದಾಗ ಅವರ ಚಿತ್ರ ನಿಮ್ಮ ಡಿಸ್ಪ್ಲೇನಲ್ಲಿ ಕಾಣಿಸಿದ್ರೆ ನಿಮ್ಮ ಸುತ್ತಲಿನ ದೃಶ್ಯ ಕನ್ನಡಕದ ಕ್ಯಾಮೆರಾ ಮೂಲಕ ಅವರಿಗೆ ಕಾಣಿಸುತ್ತೆ. ಉತ್ತಮ ಗುಣಮಟ್ಟದ ಕ್ಯಾಮೆರಾ. ಇದರಲ್ಲಿ ಹನ್ನೆರಡು ಮೆಗಾ ಪಿಕ್ಸೆಲ್ ಕ್ಯಾಮೆರಾ ಮತ್ತು ತ್ರೀ ಎಕ್ಸ್ ಝೂಮ್ ಸೌಲಭ್ಯ ಇದೆ. ಫೋಟೋ ತೆಗೆಯುವಾಗ ಅದರ ಡಿಸ್ಪ್ಲೇ ಒಂದು ವ್ಯೂ ಫೈಂಡರ್ನಂತೆ ಕೆಲಸ ಮಾಡುತ್ತೆ. ಇದರಿಂದಾಗಿ ನೀವು ಫೋನನ್ನ ಹೊರ ತೆಗೆಯದೆ ನಿಮ್ಮ ದೃಷ್ಟಿಕೋನದಲ್ಲೇ ಅತ್ಯುತ್ತಮ ಫೋಟೋ ಮತ್ತು ವಿಡಿಯೋಗಳನ್ನ ಸೆರೆ ಹಿಡಿದು ತಕ್ಷಣವೇ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚ್ಕೊಳ್ಬಹುದು. ನೇವಿಗೇಷನ್ ಮತ್ತು ಭಾಷಾಂತರ. ಗೂಗಲ್ ಮ್ಯಾಪ್ನಂತೆ ಇದು ನಿಮಗೆ ದಾರಿಯನ್ನು ತೋರಿಸುತ್ತೆ. ನೀವು ನಡೆಯುವಾಗ ತಿರುವುಗಳ ನಿರ್ದೇಶನ ನಿಮ್ಮ ಕಣ್ಣ ಮುಂದೆನೆ ಮೂಡುತ್ತೆ. ಇದಲ್ಲದೆ ಬೇರೆ ಭಾಷೆಯ ಸಂಭಾಷಣೆ ಅಥವಾ ಬೋರ್ಡ್ಗಳನ್ನ ಇದು ರಿಯಲ್ ಟೈಮ್ನಲ್ಲಿ, ಅಂದ್ರೆ ಆಗಿಂದಾಗ್ಲೇ ಇಂಗ್ಲಿಷ್, ಫ್ರೆಂಚ್, ಸ್ಪ್ಯಾನಿಷ್ನಂತಹ ಭಾಷೆಗಳಿಗೆ ಭಾಷಾಂತರಿಸಿ ಡಿಸ್ಪ್ಲೇನಲ್ಲಿ ತೋರಿಸುತ್ತೆ. ಶಬ್ದವಿರುವ ಜಾಗದಲ್ಲಿ ಮಾತನಾಡುವಾಗ ಸಂಭಾಷಣೆಯನ್ನ ಲೈವ್ ಕ್ಯಾಪ್ಷನ್ಗಳ ರೂಪದಲ್ಲಿ ತೋರಿಸುವ ಸಾಮರ್ಥ್ಯವೂ ಇದಕ್ಕಿದೆ. Meta Ray-Ban Display ಗ್ಲಾಸ್ಗಳ ಬೆಲೆ ಏಳ್ನೂರ ತೊಂಬತ್ತೊಂಬತ್ತು ಡಾಲರ್, ಅಂದ್ರೆ ಸುಮಾರು ಅರವತ್ತೇಳು ಸಾವಿರ. ಇದು ಸೆಪ್ಟೆಂಬರ್ ಮೂವತ್ತರಿಂದ ಅಮೆರಿಕದಲ್ಲಿ ಸೀಮಿತವಾಗಿ ಮಾರಾಟಕ್ಕೆ ಲಭ್ಯವಾಗಲಿದ್ದು, ಮುಂದಿನ ವರ್ಷದ ಆರಂಭದಲ್ಲಿ ಯುಕೆ, ಕೆನಡಾ ಮತ್ತು ಯುರೋಪ್ನ ಕೆಲವು ದೇಶಗಳಲ್ಲಿ ಬಿಡುಗಡೆ ಆಗಲಿದೆ. ಭಾರತಕ್ಕೆ ಯಾವಾಗ ಬರಲಿದೆ ಅನ್ನೋದರ ಬಗ್ಗೆ ಮೆಟಾ ಇನ್ನೂ ಯಾವುದೇ ಮಾಹಿತಿಯನ್ನ ನೀಡಿಲ್ಲ. ವಿನ್ಯಾಸದ ದೃಷ್ಟಿಯಿಂದ ಇದು ರೇಬ್ಯಾನ್ನ ಕ್ಲಾಸಿಕ್ ವೇಫರರ್ ಶೈಲಿಯನ್ನ ಹೋಲತ್ತೆ. ಸಾಮಾನ್ಯ ಕನ್ನಡಕಕ್ಕಿಂತ ಸ್ವಲ್ಪ ದಪ್ಪ ಮತ್ತು ಭಾರ ಅಂತ ಅನ್ಸಿದ್ರು ಇದು ಫ್ಯಾಷನಬಲ್ ಆಗಿ ಕಾಣುತ್ತೆ. ಇದರ ಬ್ಯಾಟರಿ ಒಂದು ಚಾರ್ಜ್ನಲ್ಲಿ ಆರು ಗಂಟೆಗಳ ಕಾಲ ಬಾಳಿಕೆ ಬಂದ್ರೆ ಇದರ ಚಾರ್ಜಿಂಗ್ ಕೇಸ್ ಹೆಚ್ಚುವರಿಯಾಗಿ ಮೂವತ್ತು ಗಂಟೆಗಳ ಶಕ್ತಿ ನೀಡುತ್ತೆ. ಇಂತಹ ಗ್ಯಾಜೆಟ್ಗಳು ಬಂದಾಗ ಗೌಪ್ಯತೆಯ ಪ್ರಶ್ನೆ ಎದುರಾಗೋದು ಸಹಜ. ಬೇರೆಯವರಿಗೆ ತಿಳಿಯದಂತೆ ವಿಡಿಯೋ ರೆಕಾರ್ಡ್ ಮಾಡಬಹುದು ಅನ್ನೋ ಆತಂಕವನ್ನ ದೂರ ಮಾಡೋಕೆ ಮೆಟಾ ಇದರಲ್ಲಿ ಒಂದು ಎಲ್ಇಡಿ ಲೈಟ್ ಅಳವಡಿಸಿದೆ. ನೀವು ಫೋಟೋ ಅಥವಾ ವಿಡಿಯೋ ತೆಗೆಯುವಾಗ ಈ ಲೈಟ್ ಆನ್ ಆಗಿ ಎದುರಿಗಿರೋರಿಗೆ ಸೂಚನೆ ನೀಡುತ್ತೆ. ಒಂದು ದಶಕದ ಹಿಂದೆ ಬಂದ ಗೂಗಲ್ ಗ್ಲಾಸ್ ಕೂಡ ಇದೇ ರೀತಿಯ ಸಾಮಾಜಿಕ ಮತ್ತು ಗೌಪ್ಯತೆಯ ಕಾರಣದಿಂದ ವಿಫಲ ಆಗಿತ್ತು. ಆದರೆ ಮೆಟಾ ಈ ಬಾರಿ ಹೆಚ್ಚು ಜವಾಬ್ದಾರಿಯುತವಾಗಿ ತಂತ್ರಜ್ಞಾನವನ್ನ ನಿರ್ಮಿಸಿರೋದಾಗಿ ಹೇಳ್ಕೊಂಡಿದೆ. Meta Ray-Ban Display ಕೇವಲ ಒಂದು ಹೊಸ ಗ್ಯಾಜೆಟ್ ಅಲ್ಲ, ಇದು ನಮ್ಮನ್ನ ಸ್ಮಾರ್ಟ್ಫೋನ್ಗಳ ಪರದೆಯಿಂದ ಮುಕ್ತಗೊಳಿಸಿ ತಂತ್ರಜ್ಞಾನವನ್ನ ನಮ್ಮ ದೈನಂದಿನ ಜೀವನದಲ್ಲಿ ಮತ್ತಷ್ಟು ಸರಾಗವಾಗಿ ಸಂಯೋಜಿಸುವ ಒಂದು ಪ್ರಯತ್ನ. ಇದು ಸ್ಮಾರ್ಟ್ಫೋನ್ಗಳ ಅಂತ್ಯದ ಆರಂಭನ ಅನ್ನೋ ಚರ್ಚೆಗೆ ಕಾರಣ ಆಗಿದೆ. ಆದರೆ ಜನ ತಮ್ಮ ಕಣ್ಣುಗಳಿಗೆ ಇಷ್ಟು ಹತ್ತಿರದಲ್ಲಿ ನಿರಂತರವಾಗಿ ಒಂದು ಲೈವ್ ಸ್ಕ್ರೀನ್ ಇರೋದನ್ನ ಇಷ್ಟಪಡ್ತಾರ? ಇದರ ದುಬಾರಿ ಬೆಲೆ ಸಾಮಾನ್ಯ ಜನರಿಗೆ ಕೈಗೆಟಕತ್ತ? ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಎಷ್ಟು ಪ್ರಯೋಜನಕಾರಿ? ಈ ಎಲ್ಲ ಪ್ರಶ್ನೆಗಳಿಗೆ ಕಾಲವೇ ಉತ್ತರಿಸಲಿದೆ. ಒಂದು ವೇಳೆ ಇದು ಯಶಸ್ವಿಯಾದ್ರೆ ಮುಂದಿನ ದಶಕದ ವೈಯಕ್ತಿಕ ತಂತ್ರಜ್ಞಾನದ ದಿಕ್ಕನ್ನೇ ಇದು ಬದಲಿಸೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.